ಹ್ಞೂ ಸರ್.
ಇವು ಈಗ ನಿಮ್ಮ ಕೈಲಿರೋದು ಪುಸ್ತಕ ಯಾವ್ದು ರೀ ಅದು?
ಹಾಂ, ರಾಮಾಯಣ ಸರ್ ಇದು.
ಹಾಂ ಹಾಂ, ಹಿಂಗೆ ಇಟ್ಕೊಳ್ಳಿ. ಇದು ರಾಮಾಯಣ.
ಇಂದ್ರಜಿತ ಕಾಳಗಂತಾರೆ ಸರ್.
ಹಾಂ, ಇಂದ್ರಜಿತ್ತ ಕಾಳಗ ಅಂತಾರ ಇದಕ್ಕೆ?
ಹಾಂ ಸರ್.
ಹಾಂ ಹಾಂ, ಹೀಗೆ. ಓ, ಇದು ಯಾವಾಗ ಹಸ್ತಪ್ರತಿ ಮಾಡಿದ್ದು, ಇದು ಬರೆದಿದ್ದು?
ಅವರು ಅಪ್ಪರ ಕಾಲದಾಗ ಬರೆದ್ರು.
ಹಾಂ, ಇದರಲ್ಲೆಲ್ಲ ಇರುತ್ತಾ ವಿವರಣೆ, ಪಾತ್ರಗಳು ಇದೆ.
ಹ್ಞೂ ಸರ್. ಹಾಂ ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ತಂದೆಯವ್ರ ಹೆಸರು?
ಕಲ್ಲಪ್ಪ ಹೂಗಾರು.
ಕಲ್ಲಪ್ಪ ಹೋಗಾರಲ್ಲ.
ಹ್ಞೂ ಸರ್.
ಹ್ಞೂ. ಈ ಬಾಳಪ್ಪ ಅನ್ನೋ ಹೆಸರಿದೆಯಲ್ಲ, ಅದು ಯಾರ್ದು?
ಅವ್ರು ಬರೆದಾರ ಸರ್. ಹಾಂ, ಅವ್ರು ಕೂಡ ಬರ್ಸ್ಯಾರ ಅವರು.
ಬರ್ದಿರೋರಾ ಇದು? ಬಾಳಪ್ಪ ಗುಳಪ್ಪ.
ಹಾಂ
ಗುಳಪ್ಪ ಅಂದರೆ ಅದು ಅಡ್ಡೆಸ್ರಾ?
ಹೌದು ಸರ್.
ಹಾಂ ಹಾಂ, ಅವ್ರು ಬರ್ದಿರೋದಿದು.
ಹ್ಞೂ ಸರ್.
ಯಾವಾಗ ಬರ್ದಿರೋದು ಅಂತ ಇದರಲ್ಲಿ?
ಏನು ಇಸ್ವಿ ಇರ್ಬೇಕು ನೋಡಿ ಸರ್ ಬರೆದ್ರು.
ಹಾಂ ಹಾಂ, ವೇಷಗಳು ಪಾತ್ರಗಳು ಅಂತ ಇದೆ.
ಹ್ಞೂ ಸರ್.
ಈ ವೇಷಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದಾರಂದರೆ ನೀವು ವೇಷಭೂಷಣಗಳೆಲ್ಲ ನಿಮ್ಮ ತಂದೆಯವ್ರು ಮಾಡ್ತಿದ್ರಾ?
ಇಲ್ಲ ಸರ್, ಮಾಡ್ತಿದ್ದೆ.
ಇದ್ದಿಲ್ಲ.
ಹಾಂ, ನಾವು ಮಾಡಿದ್ವಿ ಇಷ್ಟೇ ಇಪ್ಪತ್ತಾಗ ನಾವು ಮಾಡಿದ್ವಿ.
ಹಾಂ ಹಾಂ
ಇದು ಐವತ್ತೆಂಟರಾಗ ಬರ್ಸ್ಯಾರ ನೋಡ್ರಿ ಇದು.
ಹಾಂ.
ಎರಡು ಸಾವಿರದ ಐವತ್ತೆಂಟು ಈ ಕಡೆ
ಹ್ಞೂ.
ಹತ್ತೊಂಬತ್ತು ನೂರ ಐವತ್ತೆಂಟು.
ಸೊ ಇದು ಇಂದ್ರಜಿತ್ ಕಾಳಗದ ಪುಸ್ತಕ ಇದು, ಹಸ್ತಪ್ರತಿ.
ಹಾಂ ಸರ್, ಹೌದು ಸರ್. ಹೌದು. ಹಾಂ,
ಹ್ಞೂ. ಅದು ಯಾವ್ದು ರೀ?
ಇದು ಮಧು ಕೈಟವ್.
ಮಧುಕೈಟಭ ಇದು.
ಹಾಂ ಸರ್.
ಹ್ಞೂ ಹ್ಞೂ. ಓ, ಮಧುಕೈಟಭ ಕಾಳಗ.
ಐವತ್ತೆಂಟರಾಗ. ಹಾಂ ಸರ್.
ಓ, ಈ ಮಧುಕೈಟಭ ಕಾಳಗ ದೇವಿ ಪುರಾಣದ ಒಂದು ಭಾಗನಾ?
ಹಾಂ ಸರ್, ಫಸ್ಟ್ನೇ ಅಧ್ಯಾಯ.
ಮೊದಲ ಅಧ್ಯಾಯ ಇದು.
ಹಾಂ,
ಹ್ಞೂ ಹ್ಞೂ. ಇದು ಒಂದು ಏಳು ಏನೋ ಐ ಏನಿದೆಯಲ್ಲ ಹದಿನೇಳು ಐವತ್ತೆಂಟು ಅಂತ ಇದೆ.
ಹತ್ತೊಂಬತ್ತು ನೂರ ಐವತ್ತೆಂಟು.
ಐವತ್ತೆಂಟರಲ್ಲಿ ಹಸ್ತಪ್ರತಿ ಮಾಡಿದ್ದಿದು.
ಹೌದು ಸರ್. ಹಾಂ
ಓಹೋ, ಹತ್ತೊಂಬತ್ತು ನೂರ ಐವತ್ತೆಂಟು. ಓ, ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದೀರಾ.
ಹ್ಞೂ ಸರ್.
ಹ್ಞೂ. ಇದರಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ಬರೆದಿದ್ದಾರೆ.
ಹ್ಞೂ ಸರ್.
ಹ್ಞೂ. ಅರಿಕೆ ಅಂತ ಬರೆದಿದ್ದಾರೆ ಇಲ್ಲಿ. ಮಾನ್ಯರೇ, ನಾನು ತಮಗೆ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಈ ಕಥೆಯಲ್ಲಿ ಬರೆಯುತ್ತಾ ಬರಿ ಬರೆಯುತ್ತಾ ಅರ್ಥ ದೋಷ ಮತ್ತು ಹಸ್ತದೋಷ ಬಹಳ ಆಗಿವೆ ಎಂದು ನನಗೆ ಕಂಡು ಬಂದಿದೆ. ಹಾಗೆಲ್ಲ ಬರ್ತಿದ್ರ ಹಂಗೆ?
ಹಾಂ,
ಆ ತಪ್ಪುಗಳಾಗಿರ್ತವೆ ಬರೆದಾಗಂತ.
ಇಲ್ಲ ಸರ್, ಅವ್ರು ನಮಗೆ ಅಕ್ಷರ ತಿಳಿಯಲ್ರಿ, ಹೆಂಗೆ ಬರ್ದಾರ ಅವರು.
ಆದ್ದರಿಂದ ಬಲ್ಲಂದ್ರ ಜ್ಞಾನಿಗಳು ಬಲ್ಲಂಥ ಜ್ಞಾನಿಗಳು ತಿದ್ದಿ ಪ್ರೋತ್ಸಾಹಿಸಬೇಕಾಗಿ
ಹಳೆಗನ್ನಡ ಅದು. ಹಾಂ,
ವಿನಯಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ. ಇಂತಿ ತಮ್ಮ, ಯಾರು ಇವ್ರ ಹೆಸರು? ಮಲ್ಲಪ್ಪ
ಆ ಬೂದಾಳವ್ರು ಅಂತ ಇದ್ರು ಅವ್ರು ಅವರು ಬಲು ದೋಸ್ತರು ಅವ್ರು ಕೂಡ.
ಮುದ್ದಾಳ್. ಮುದ್ದಾಬಳ್ಳಿ ಮಲ್ಲಪ್ಪನವ್ರು ಇದ್ರಾ?
ಹೌದು ಸರ್, ಬೂದ್ಯಾಳಾಗ ಇದ್ರಂತೆ. ನಮ್ಮ ಅಪ್ಪವ್ರು ಅವ್ರ ಕೂಡ ಹೆಚ್ಚಾಗಿ ಬರ್ಸರ್.
ಹಾಂ. ಓಹೋ, ಮಲ್ಲಪ್ಪನ ಇದೆ ಅವ್ರ ಹೆಸರು ಕರೆಕ್ಟಾ?
ಹ್ಞೂ ಸರ್.
ಹ್ಞೂ, ಮಲ್ಲಪ್ಪ ಪ್ಯೂನ್.
ಅಲ್ಲಿ ಜಗ್ಗ ಆಟ ಆಡ್ಸೇನಿ ರೀ ಬೂದ್ಯಾಳ.
ಪ್ಯೂನ್ ಅಂದರೆ ಪ್ಯೂನ್ ಕೆಲಸ ಮಾಡ್ತಿದ್ರಾ ಹೇಗೆ ಅವರು?
ಏನು ಸರ?
ಪ್ಯೂ ಪ್ಯೂನ್ ಅಂತ ಇದೆ.
ಇರ್ಬೋದು ಸರ್, ಅವು ಏನೇನಿದ್ರು ನಾವು ಸಣ್ಣರು.
ಹ್ಞೂ ಹ್ಞೂ ಮುದ್ದಾಬಳ್ಳಿಯವರು ಇವರು.
ಹಾಂ.
ನೋಡಿ ಇಲ್ಲಿದೆ. ಮಧುಕೈಟಭ ಕಥೆಯನ್ನು ಬರೆಯಲಿಕ್ಕೆ ಪ್ರಾರಂಭ ಮಾಡಿದ ತಾರೀಕು ಇಪ್ಪತ್ತಾರು ನವೆಂಬರ್ ಹನ್ನೊಂದನೇ ತಿಂಗಳು ಹತ್ತೊಂಬತ್ತು ನೂರ ಐವತ್ತೆಂಟನೇ ಇಸ್ವಿ.
ಹ್ಞೂ.
ಬರೆಯಲಿಕ್ಕೆ ಶುಭಮಸ್ತು. ಅವಾಗ ಬರೆದಿದ್ದಿದು ಶ್ರೀದೇವಿ ಮಹಾತ್ಮೆಯ ಭಾಗ. ಒಳ್ಳೆಯದು. ಹ್ಞೂ.